ಜೈ ಮಾದಿಗ ಜೈ ಜೈ ಮಾದಿಗ ಜೈ ಮಾದಿಗ ಮಾದಿಗರು ಅಂತಂದ್ರೆ ಅಸಹ್ಯ ಪಠ್ ಒಂದು ಕಾಲ ಅಲ್ವಾ ನಾವು ಹೇಳ್ಕೊಳಕ್ಕೆ ಈಗ ಹೇಳ್ತೀವಿ ಜೈ ಮಾದಿಗ ಮಾದಿಗ ಜೈ ಮಾದಿಗ ಮಾದಿಗನು ನೀನೆ ಆದಿಗನು ನೀನೆ ಪ್ರಥಮಗನು ನೀನೆ ಜೈ ಮಾದಿಗ ಬಂಧುಗಳೇ ಹಾಗೂ ಸಾರ್ವಜನಿಕರೇ ಏನು ಕರ್ನಾಟಕದಲ್ಲಿ ಒಳಮೀಸಲಾತಿ ಕಳೆದ ಮೂವತ್ತು ವರ್ಷಗಳಿಂದ ಮಾದಿಗ ಸಮುದಾಯ ನ್ಯಾಯವೂತಾದ ಹೋರಾಟವನ್ನು ಏನು ಮಾಡ್ತಾ ಇದೆ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಂತ ಇಡೀ ರಾಜ್ಯದಂತ ತನ್ನ ಕಾವಲು ಪಡುಕತ್ತು ಏಕೆಂತಂದ್ರೆ ಸುಪ್ರೀಂ ಕೋರ್ಟ್ ಜನಸಂಖ್ಯೆಗೆ ಅನುಗುಣವಾಗಿ ಆಯಾ ರಾಜ್ಯಗಳೇ ಒಳ ಮೀಸಲಾತಿಯನ್ನು ನೀಡಬಹುದಂತ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿತು ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನ ಮಾಡಲು ಮುಂದಾಗ್ತಾ ಇಲ್ಲ ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಹರಿಯಾಣದಲ್ಲಿ ತೆಲಂಗಾಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಜಾರಿಯಾಗಿದೆ ತಮಿಳುನಾಡಲ್ಲಿ ಹಿಂದೆ ಕರುಣಾನದಿ ಅವರು ಮೂರು ಪರ್ಸೆಂಟ್ ನಮಗೆ ಒಳಂಬಿಸ್ತಾತಿಯನ್ನು ಕೊಟ್ಟಿದ್ರು ಅನಂತರ ಯಾವಾಗ ಸರ್ಕಾರ ಕೊಟ್ಟ ಮಾತು ತಪ್ಪಿತು ಹೋರಾಟ ಶುರುವಾಯಿತು ಇಡೀ ಕರ್ನಾಟಕದಂತ ಹಿರಿಯ ಕಿರಿಯ ಎಲ್ಲ ಹೋರಾಟಗಾರರು ಹೋರಾಟ ಶುರು ಮಾಡಿದ್ರು ಅಕ್ಟೋಬರ್ ಕ್ಯಾಬಿನೆಟ್ ಅಲ್ಲಿ ನಾವು ಎರಡು ತಿಂಗಳೊಳಗಡೆ ಒಳಿಸ್ತಾತಿ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿ ಅಂಗೀಕಾರ ಮಾಡ್ತಾರೆ ಆದ್ರೆ ಆದ್ರೂ ಕೂಡ ಜಾರಿ ಮಾಡಲ್ಲ ನಂತರ ಇಡೀ ಯುವಕರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಬೇಕಾದ್ರೆ ನಮ್ಮ ಹಿರಿಯ ರಾಜಕಾರಣಿ ನಮ್ಮ ಸಮುದಾಯದವರು ಕೆ ಎಚ್ ಪಿಯಪ್ಪನವರು ಇರ್ಬೋದು ಆರ್ ಬಿ ತಿಮ್ಮಪ್ಪನವರು ಇರ್ಬೋದು ಇನ್ನಿತರ ನಾಯಕರು ಕೂಡ ಯಾರು ಕೂಡ ತಮ್ಮ ರಾಜಕೀಯ ಭವಿಷ್ಯದ ಗಮನ ಕೊಡಿಸಿದ್ರೆ ಹೊರತು ಸಮುದಾಯದ ಕಡೆ ಗಮನ ಹರಿಸಿಲ್ಲ ಇಡೀ ರಾಜ್ಯ ಸುತ್ತಿಲ್ಲ ಸಂಘಟನೆ ಮಾಡಲಿಲ್ಲ ಒಳವಿಸ್ಟಾತಿ ಗಟ್ಟಿದುಡಿ ಮಾಡಲಿಲ್ಲ ಈ ನಂತರದಲ್ಲಿ ಸಮುದಾಯ ಒಂಥರ ಒಳ ವಿಶಾತಿ ಪಡ್ಕೊಳ್ಳೋದು ಹಿಂಗೆ ಅಂತ ಯೋಚನೆ ಮಾಡ್ತಿತ್ತು ಅನಂತರ ನಮ್ಮ ಕ್ಷೇತ್ರದ ನಾನು ಕೂಡ ಈ ಕ್ಷೇತ್ರದ ಮರಳೀಪುರ ನಿವಾಸಿ ನನ್ನ ಕ್ಷೇತ್ರದ ಮತ ಮದ ಏನು ಅವರ ಕ್ಯಾಬಿನೆಟ್ ನಿರ್ಣಯವನ್ನೇ ಉಲ್ಲಂಘಿಸಿ ಒಂಬೈನೂರ ಇಪ್ಪತ್ತೆರಡು ಬ್ಯಾಕ್ ಪೋಸ್ಟ್ ಅನ್ನು ತುಂಬಲು ಮುದ್ದು ಈ ಸಂದರ್ಭದಲ್ಲಿ ನಾವು ಆರ್ಟಿ ಹಾಕಿ ಮಾಹಿತಿ ತಗೊಂಡ್ವಿ ಹೊರಗಡೆ ಬಂದು ನಾವು ಒಳಗಿಸ್ತೀವಿ ಪೋಸ್ಟ್ ಬರಂತಾರೆ ತುಂಬ ಪ್ರಯತ್ನ ಮಾಡ್ತಾರೆ ಈ ನಂತರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಮಾನ್ಯ ಬಸ್ಕ ಪ್ರಸಾದ್ ಅವರು ಸರ್ಕಾರಕ್ಕೊಂದು ಸವಾಲಾಗ್ತಾರೆ ನೀವು ಹೆಂಗ್ ಬ್ಯಾಕ್ ಲಕ್ತಿರೋ ತುಂಬಿ ನಿಮ್ಗೆ ಬೆಂಗಳೂರಿಗೆ ಯಾರು ತಿನ್ನೋಣ ಕೊಡಲ್ಲ ಅಂತ ಹೇಳ್ತಾರೆ ನಂತರ ಅದೇ ಮಾರ್ಚ್ ಐದನೇ ತಾರೀಕೊಂದು ಐತಿಹಾಸಿಕ ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತವಾಗಿರೋ ಪಕ್ಷ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹಾರದಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಬೆಂಗಳೂರು ಪಾದಯಾತ್ರೆ ಬಂದು ಮಾರ್ಚ್ ಇಪ್ಪತ್ತೊಂದರಂದು ಒಂದು ಐತಿಹಾಸಿಕ ಸಮಾವೇಶ ನೀಡುತ್ತೆ ರಾಜ್ಯದ ಉದ್ದಗಲಕ್ಕೂ ಸ್ವಾಭಿಮಾನಿ ಮಾದಿನರು ಸ್ವಯಂ ಪ್ರೇರಣೆಯಿಂದ ಬಂದು ಐತಿಹಾಸಿಕ ಸಮಾವೇಶಕ್ಕೆ ಸಾಕ್ಷಿ ಆಗ್ತಾರೆ ವರ್ಷದಿಂದ ಸತ್ತಿದ್ದೀವಿ ಈ ಸರ್ಕಾರವನ್ನು ಆಗ್ರಹಿಸಿಕೊಂಡು ಎಲ್ಲ ಬೇಕಲ್ಲಿ ನಿಂತ್ಕೊಳ್ಳಿ ಕೇಳಿಸ್ಕೊಂಡು ಏನ್ ಸಮಸ್ಯೆ ಇಲ್ಲ ನಾವೇನ್ ಜನಕ್ಕೆ ತೊಂದರೆ ಕೊಡುವಂತ ಉದ್ದೇಶ ಇಲ್ಲ ಆದ್ರೆ ನಮ್ಮ ಕೂಗು ಸರ್ಕಾರಕ್ಕೆ ತಂದಬೇಕು ನೀವು ನಮ್ಮ ಜೊತೆ ಕಾಪರೇಟ್ ಮಾಡ್ಬೇಕು ನಂತರ ಭಾಸ್ಕರ ಪ್ರಸಾದ್ ಅವ್ರ ನೇತೃತ್ವದಲ್ಲಿ ಏನು ಒಳಗಿಸ್ತಕ್ಕಿ ಪಾದ್ರೆ ಅದೇ ಬೆಂಗಳೂರು ಸರ್ಕಾರ ಏಳು ಮೂರು ಮೀಟಿಂಗ್ ಮಾಡಿ ಅರವತ್ತಿನಿಂದ ನಮ್ಗೆ ಯಾಕೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟರು ಆ ಪ್ರವಾಸ ಈಡೇರೋ ತನಕ ನಾವು ಹೋರಾಟದ ಕಾವನ್ನ ಗಟ್ಟಿಯಾಗಿಕು ಅಂತ ಇವತ್ತು ಏನು ಭೀಮ ಸೇನಾನಿಗಳು ಯಾದಗಿರಿ ಇರ್ಬೋದು ಗುಲ್ಬರ್ಗ ಇರ್ಬೋದು ಕೊಪ್ಪ ಇರ್ಬೋದು ರಾಯಚೂರು ಇರ್ಬೋದು ಅವ್ರ ಮನ ಮಠೆ ಎಂಟಿ ಮಕ್ಕಳು ಎಲ್ಲರನ್ನು ತೊರೆದು ಈ ಸಮುದಾಯಕ್ಕೆ ಈ ಕಳೆದ ಅರವತ್ತು ದಿನಗಳಿಂದ ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದಾರೆ ಒಂದೇ ಚಾಮರಾಜನಗರ ಬೆಟ್ಟದ ಮನೆ ವಾಗಿಸುವುದರಿಂದ ಬೀದರ್ವರೆಗೂ ನಾಲ್ಕು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ನಂಬಿಕೊಂಡಿದ್ದಾರೆ ಇವತ್ತು ದಿನ ನಮ್ಮ ಮೈಸೂರು ಜಿಲ್ಲೆಗೆ ಪ್ರವೇಶ ಮಾಡಿದ್ದಾರೆ ಆದ್ದರಿಂದ ನಮ್ಮ ಭೀಮ ಸೇನಾನಿಗಳು ಮತ್ತು ತಂಡ ನಾಯಕರಾದಂತಹ ಭಾಸ್ಕರ್ ನಮ್ಮ ತಾಲೂಕಿನ ಎಲ್ಲಾ ಸಂಘಟನೆಗಳ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ ಒಳ ಮೀಸಲಾ ವತಿ ಹೋರಾಟದಲ್ಲಿ ಕಾನೂನು ಹೋರಾಟದ ತನ್ನದೇ ಆದ ಚಾಪು ಮೂಡಿಸಿ ಮೈಸೂರು ಜಿಲ್ಲೆಯ ಕರ್ನಾಟಕದಲ್ಲಿ ಹೆಸರು ಮಾಡಿರುವಂತಹ ಖ್ಯಾತ ವಕೀಲರಾದಂತಹ ಅರುಣ್ ಕುಮಾರ್ ಸರ್ ಕೂಡ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ ಕೂಡ ಪಿಎಲ್ ಎಲ್ ಸಮಾಜಕ್ಕೆ ನ್ಯಾಯ ಮಂದಿರ ಸಭೆಯಲ್ಲಿ ಅವರು ಕೂಡ ಬಂದಿದ್ದಾರೆ ಆರ್ಥಿಕ ಸ್ವಾಗತ ಬುದ್ಧಿ ಬಂದಿದ್ದಾರೆ ಅವರ ಸ್ವಾಗತ ಹಾಗೂ ಚಾಮರಾಜನಗರ ಜಿಲ್ಲೆಯ ಸಹಜ ದೀರ್ಥರು ಹಾಗೂ ಹೋರಾಟಗಾರರಂತಹ ಕಟ್ನೋಡಿ ಸ್ವಾಗತ ಅಷ್ಟೇ ರಾಜ್ಯದ ಉದ್ಯೋಗಕ್ಕೂ ಇಪ್ಪ ಜಿಲ್ಲೆಗೆ ಎಲ್ಲಾ ಸ್ವಾಗತ ಕೋರ್ತಾ ಹಾಗೂ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರು ಸ್ವಾಗತವನ್ನು ಕೋರ್ತಾ ಹಾಗೂ ವಕೀಲರ ಮಲ್ರಾಜ್ ಅವ್ರಿಗೂ ಸ್ವಾಗತ ಕೋರ್ತ ಈಗ ಮೊದಲು ಒಂದು ಎರಡು ನಿಮಿಷವ ನಮ್ಮ ಖ್ಯಾತ ವಕೀಲರಂತಹ ಅರುಣ್ ಕುಮಾರ್ ಅವರು ಮಾತಾಡ್ತಾರೆ ನಂತರ ಭಾಸ್ಕರ್ ಪ್ರಸಾದಣ್ಣ ಅವರು ಮಾಧ್ಯಮ ಮತ್ತೆ ಸಾರ್ವಜನಿಕರು ಇಬ್ಬರೂ ಕೂಡ ಒಟ್ಟಿಗೆ ಉದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳ್ತಾ ನಾನು ಮಾತ ಮುಗಿಸ್ತಾ ಇದೀನಿ ಜೈ ಭೀ ಭೀ ಮಾದಿಗ ಏನಪ್ಪ ಈ ಕೂಗಿದ್ರೆ ನೀವು ಜೈ ಮಾದಿಗೈ ಮಾದಿಗ ಜೈ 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 ಮಾದಿಗ ಬಂಧುಗಳೇ ನಿಮಗೆ ಗೊತ್ತಿರಲಿ ಹೋರಾಟ ಮಾಡುವಂತ ಮೊದಲನೇ ದಿನ ಎಂದರೂ ಸಹ ನಾವು ನಮ್ಮ ಜಾತನ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬಂದಿನಂತವ್ರು ಈ ಒಂದು ಹೋರಾಟ ನಮ್ಗೆಲ್ಲ ಗೊತ್ತಿದೆ ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ಎಲ್ಲ ಸಮೀಕ್ಷೆಗಳು ಎಲ್ಲ ಕಮಿಷನ್ ರಿಪೋರ್ಟ್ಗಳು ಎಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ ಪರಿಶಿಷ್ಟ ಜಾತಿನಲ್ಲಿ ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆನೆ ನಂಬರ್ ಒನ್ ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಮಾದಿಗರು ನಂಬರ್ ಒನ್ ಅಂತ ಒಪ್ಕೊಳ್ಳಕ್ಕೆ ಕೆಲವರಿಗೆ ಇನ್ನೂ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಗೊತ್ತಾ ಚೀಫ್ ಮಿನಿಸ್ಟರ್ ಸೀಟ್ಗೆ ಟವಲ್ ಹಾಕೊಂಡು ಕೂತವ್ರಲ್ಲ ಅದ್ ತಪ್ಪೋಗುತ್ತೆ ಹೋಗುತ್ತೆ ಅಂತ ಒಂದು ಮಾತ್ರ ಬಹಳ ಸ್ಪಷ್ಟ ಮಾಡ್ತೀವಿ ಎಲ್ಲಾ ದಾಖಲೆಗಳು ಇದೆ ಸರಿ ಜನಗಣತಿ ಸೆನ್ಸಸ್ ನಲ್ಲೂ ಸಹ ಮೊದಲು ಪೆನ್ಸಿಲ್ ಬರ್ಕೊಂಡು ಆಮೇಲೆ ಪೆನ್ ಅಲ್ಲಿ ತಿಕೊಂಡು ಮಾಡಿರಂತ ಕುತಂತ್ರಗಳೆಲ್ಲ ಗೊತ್ತಿದೆ ನಮಗೆ ಈ ಸರಿ ಬಹಳ ಗಟ್ಟಿಯಾಗಿ ಸ್ಪಷ್ಟವಾಗಿ ಸರ್ಕಾರ ಕೇಳ್ತಾ ಇದ್ದೀವಿ ನಾವು ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ನಡೆಯುವಂತ ಸಮೀಕ್ಷೆನಲ್ಲಿ ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯವನು ಇರಬಾರ್ದು ನೂರ ಒಂದು ಜಾತಿನಲ್ಲಿ ಈ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಯಾವ ಜಾತಿಯವನು ಇರಬಾರ್ದು ಈ ಸಮೀಕ್ಷೆನ ಇತರ ಸಮಾಜದವರು ಮಾಡಬೇಕು ನಮಗೆ ನಂಬರ್ ಒನ್ ವೈರಿ ನಮ್ಮ ಸಮಾಜಕ್ಕೆ ಈ ಪ್ರಾಂತ್ಯದ ಶಾಸಕರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸುಮ್ ಸುಮ್ನೆ ಹೇಳ್ತಿಲ್ಲ ನಾನು ನಾನು ಜವಾಬ್ದಾರಿ ಹೋಗಿಲ್ಲ ಏನೇ ಹೇಳಿದ್ರು ದಾಖಲೆ ಇಟ್ಕೊಂಡು ಹೇಳ್ತೀನಿ ನಾನು ಆಗ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಂದು ಏನ್ ಮೊದಲನೇ ಕ್ಯಾಬಿನೆಟ್ ಆಯ್ತು ಸಿದ್ದರಾಮಯ್ಯ ರುಜು ಇದೆ ಏನಂತ ಈ ದಿನದ ನಂತರ ಯಾವುದೇ ಬ್ಯಾಕ್ಲಾಗ್ ಉದ್ದ ತುಂಬಲ್ಲ ಯಾವುದೇ ಬಡ್ತಿಯಲ್ಲಿ ಮೈಸೂರಾತಿ ಕೊಡಲ್ಲ ಯಾವುದೇ ಹೊಸ ನೇಮಕಾತಿ ಮಾಡಲ್ಲ ಅಂತ ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲವು ದಾಖಲೆ ತೆಗೆಸ್ರಿ ಅವರೇ ಮೊದಲು ಕುತಂತ್ರಿಗಳು ಎಲ್ಲ ಬ್ಯಾಕ್ ಡೇಟು ತಿದ್ದುಪಡಿ ಮತ್ತೊಂದು ಯಾವುದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಹೈಕೋರ್ಟ್ ಆರ್ಡರ್ ಇದೆ ಅಂತ ಎಲ್ಲ ಮಾಡಿದ್ದಾರೆ ಯಾವಾಗ ನಿಲ್ತು ಗೊತ್ತಾ ಇಲ್ಲಿ ಭಾಸ್ಕರ್ ಪ್ರಸಾದ್ ಅವರು ಇವರು ಪಾದಯಾತ್ರೆ ಮಾಡ್ಕೊಂಡು ಬಂದಂತ ಟೈಮ್ ನಲ್ಲಿ ಬಿಸಿ ಮುಟ್ಟಿ ಫಸ್ಟ್ ನಿಲ್ಸಿದ್ರು ಆದ್ರೂ ಸಹ ಆದ್ರೂ ಸಹ ಇನ್ನು ಬಡ್ತಿ ಮೀಸಲಾತಿ ನಾ ನಿಲ್ಸಿಲ್ಲ ಮೊನ್ನೆ ಜಗ್ಜೀವನ್ ರಾಮ್ ಜಯಂತಿ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಏ ಆಂಜನೇಯ ನಾವು ಬಡ್ತಿ ಮೀಸಲಾತಿ ಮಾಡಲ್ಲ ಹಂಗೇನಾದ್ರು ಮಾಡಿದ್ರೆ ನನ್ಗೆ ಗಮನಕ್ಕೆ ಹಬ್ಬ ಕ್ಯಾನ್ಸಲ್ ಮಾಡ್ತೀನಿ ಯಾಕೆ ಗಮನಕ್ಕೆ ತರ್ಬೇಕು ನಿಮ್ಗೆ ಯಾಕೆ ತರ್ಬೇಕು ನಿಮ್ ಗಮನಕ್ಕೆ ಆದೇಶ ಮಾಡಿದ್ದೀರಲ್ವಾ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆದೇಶ ಹೊರಡಿಸಿ ಅದನ್ನ ಓರ್ಡ್ಸಿ ಅದನ್ನ ಅದನ್ನ ಹೊರಡಿಸಿದ್ರೆ ಬಹಳ ಸ್ಪಷ್ಟ ಆಗುತ್ತೆ ಉದ್ದೇಶ ಪೂರ್ವಕವಾಗಿ ನಮ್ಮ ಸಮಾಜಕ್ಕೆ ಎಲ್ಲಾ ದಾಖಲೆಗಳಿದ್ರು ಕುಳಿಯುವಂತ ಕುತಂತ್ರ ನಡೀತಾ ಇದೆ ಮತ್ತು ಬಂಧುಗಳೇ ಈ ಸರಿ ಬರುವಂತ ಸಮೀಕ್ಷೆನಲ್ಲಿ ಏನು ಮನೆ ಮನೆಗೆ ಬರ್ತಾರೆ ಆದಿ ಕರ್ನಾಟಕ ಬ್ರಾಕೆಟ್ ಅಲ್ಲಿ ಏನ್ ಬರ್ಸ್ಬೇಕು ಈ ತರ ಹೇಳಿದ್ರೆ ಪೆನ್ಸಿಲ್ ಅಲ್ಲಿ ಬರೆದು ಅಳಿಸಿದ್ರೆ ನಂಗೆ ಅವರು ಏನಂತ ಬರೆಸ್ಬೇಕುಗ ಆದಿ ದ್ರಾವಿಡ ನಮ್ಮ ಮಾದಿಗ ಸಮಾಜದ ಪೌರ ಕಾರ್ಮಿಕ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿರೋ ಆದಿ ದ್ರಾವಿಡದವರು ಕೂಡ ದಯಮಾಡಿ ಆದಿ ದ್ರಾವಿಡ ಬ್ರಾಕೆಟ್ ಅಲ್ಲಿಗ ಯಾಕೆ ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಹಳ ಸ್ಪಷ್ಟವಾಗಿದೆ ಹೋಮೋಜುನಿಯಸ್ ಯೂನಿಟ್ ಆಗಿರಬೇಕು ನೂರೊಂದು ಜಾತಿಯಲ್ಲಿ ಜಾತಿ ಮತ್ತು ಸಂಬಂಧಿತ ಜಾತಿ ಅಂತ ಮಾದಿಗ ಸಮಾಜದ ಜಾತಿಗಳು ಇಪ್ಪತ್ತೊಂಬತ್ತಿವೆ ವಲಯ ಸಂಬಂಧಿತ ಜಾತಿಗಳು ಇಪ್ಪತ್ತಾರಿವೆ ಹಾಗಾಗಿ ಬಹಳ ಚೋಪಾನವಾಗಿ ಮಾಡಿ ಅಂತ ಮೊದಲನೇದಾಗಿ ಹೇಳ್ತೀವಿ ಎರಡನೇದಾಗಿ ಏನು ಈ ರಥಯಾತ್ರೆ ಮಾಡ್ತಾ ಇದ್ರೆ ನಿಮ್ಗೆಲ್ಲ ಹಂಚ್ಬಹುದು ಮಾಧ್ಯಮದವರಿಗೆ ಏನಪ್ಪ ಏನಪ್ಪಾ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಭಾಸ್ಕರ್ ಪ್ರಸಾದ್ ಅವ್ರಲ್ಲಿ ರಥಯಾತ್ರೆ ತಗೊಂಡು ಹೋಗ್ತಾ ಇದಾರೆ ಅಂತ ಈ ಸರ್ಕಾರ ಒಂದ್ ಸರಿ ಅಲ್ಲ ಎರಡ್ ಸರಿ ಅಲ್ಲ ಹತ್ತಾರು ಸರಿ ಈ ಸಮಾಜಕ್ಕೆ ದ್ರೋಹ ಮಾಡಿದೆ ಹಾಗಾಗಿ ರಥಯಾತ್ರೆ ಎಲ್ಲಿ ಆತಂಕ ಹೋಗುತ್ತೆ ಅಂತ ಅಂದ್ರೆ ಐದರಾಜಕ್ಕಿಂತ ಬೇಗ ನೀವು ಮುಗಿಸ್ಬೇಕು ಒಳ ಮೀಸಲಾತಿ ಜಾರಿ ಮಾಡೋದ್ನ ಇಲ್ಲ ನಿಮ್ಮ ಸರ್ಕಾರನ ಅಳ್ಳಾಡ್ಸೋದು ಕೂಡ ಈ ಸಮಾಜಕ್ಕೆ ಗೊತ್ತು ಅಂತ ಹೇಳ್ತಾ मत मुगे जय मादिगा जय जयिगा जय जय मादिका ನಮ್ಮ ಕಾರ್ಯಕ್ರಮಕ್ಕೆ ದಯವಿಟ್ಟು ಯಾರು ತೊಂದರೆ ಕೊಡಬೇಡಿ ಹಲೋ ಬಿಡಿ ಮೂವತ್ತೈದು ವರ್ಷ ಸತ್ತಿದ್ದೀವಿ ನಿಮಗಷ್ಟು ಚರ್ಚೆ ಇದ್ರೆ ವಾಪಸ್ ಹೋಗು ಬಹಳ ತಾಳ್ಮೆಯಿಂದ ಈ ರಥಯಾತ್ರೆ ನಡೆಸ್ತಾ ಇದ್ದೀವಿ ನಮ್ಮನ್ನ ರುಚಿ ಕೇಳಿಸುವಂತ ಕೆಲಸವನ್ನ ದಯವಿಟ್ಟು ಯಾರು ಮಾಡಬೇಡಿ ಪೊಲೀಸ್ನವರು ದಯವಿಟ್ಟು ದಯವಿಟ್ಟು ಏನು ಬಂದೋಬಸ್ತ್ ಮಾಡಬೇಕು ಅದನ್ನ ಮಾಡಿಕೊಡ್ಬೇಕು ನಮ್ಗೆ ಅಷ್ಟು ಜನ ನಿಂತಿರುವಾಗ ಅವ್ರ ಮಧ್ಯದಲ್ಲಿ ತೊಂದರೆ ಆಗ್ತದೆ ಆಮೇಲೆ ತೊಂದರೆ ಆಯ್ತು ಅಂದ್ರೆ ನಾವು ರೆಡಿ ಗೌರವಾನ್ವಿತ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರ ಗಮನಕ್ಕೆ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ಕೆ ಇಷ್ಟಪಡ್ತೀನಿ ಆಗ್ಲೇ ನಮ್ಮ ವಕೀಲಾಗೆ ಸರ್ಕಾರ ಘೋಷಣೆ ಮಾಡಿದೆ ಎರಡು ತಿಂಗಳು ಮತ್ತೆ ಯಾಕೆ ಇವರು ಎರಡು ತಿಂಗಳು ಕಾಯಲಾರದೆ ಪ್ರತಿಭಟನೆಗಾಗಿ ಕ್ರಾಂತಿಕಾರಿ ರಥಯಾತ್ರೆಯನ್ನು ಹೋಗ್ತಾ ಇದ್ದೀರಿ ಅಂತ ಅನುಮಾನ ಎಲ್ರಿಗೂ ಬರುತ್ತೆ ಮಾನ್ಯ ಪತ್ರಕರ್ಮದ ಮಿತ್ರರೇ ಮೂವತ್ತೈದು ವರ್ಷಗಳ ಹೋರಾಟ ಈ ಇಡೀ ಮೂವತ್ತೈದು ವರ್ಷಗಳಲ್ಲಿ ಎಲ್ಲಾ ಸರ್ಕಾರಗಳು ನಮ್ಗೆ ಹೇಳಿರೋದು ಇದೇ ರೀತಿಯಾಗಿ ಒಂದು ತಿಂಗಳ ಟೈಮು ಎರಡು ತಿಂಗಳ ಟೈಮು ಮೂರು ತಿಂಗಳ ಟೈಮು ಒಂದು ವರ್ಷ ಟೈಮ್ ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಸ್ಪಷ್ಟಪಡಿಸಿದೆ ನಾವು ಅಧಿಕಾರಕ್ಕೆ ಬಂದ್ರೆ ಸದಾಶಿವ ಆಯೋಗದ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಅಲ್ಲಿ ಆದೇಶ ಮಾಡಿಸಿ ಜಾರಿಗೆ ತಂದೆ ತರ್ತೀವಿ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಚುನಾವಣೆ ನಡೆಯಿತು ಹತ್ತು ವರ್ಷದ ನಂತರ ಆಗಲೂ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸ್ತೀವಿ ನಮ್ಮ ಸರ್ಕಾರ ಬಂದಂತಹ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಇದನ್ನ ಜಾರಿಗೊಳಿಸ್ತೀವಿ ಅಂತ ಎರಡು ವರ್ಷ ಆಗಿದೆ ಆ ಮಾತನಾಡಿ ಈಗ ತಿಂಗಳ ಯಾಕೆ ಮಾತಾಡ್ತೀವಿ ಈ ಎರಡು ತಿಂಗಳು ಎರಡು ವರ್ಷದಿಂದ ಹೇಳ್ತಿದ್ದ ನಾವು ಕೊಟ್ಟರೆ ಆಯ್ತು ನಾವು ಪಟ್ಟಿ ಹಿಡಿದು ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ತೀವಿ ಒಳ ಮೀಸಲಾತಿ ಯಾರ ಸೊತ್ತಲ್ಲ ಈ ರಾಜ್ಯ ಯಾರ ಅಪ್ಪ ನಾವು ಪಟ್ಟಿ ಹಿಡಿತೀವಿ ತರ್ತೀವಿ ಆ ಎರಡು ತಿಂಗಳು ಏನ್ ಕ್ಯಾಪ್ ಇದಲ್ಲ ಅಲ್ಲಿವರೆಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಾದೇವಪ್ಪ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಮಗೆ ಅನ್ಯಾಯ ಮಾಡದೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಲ್ವಾ ಇಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲ್ ಆಗಿರುವಂತಹ ನೇಮಕಾತಿಗಳಿಗೆ ತಿದ್ದುಪಡಿ ಆದೇಶ ತಂದು ಎಂಟು ಸಾವಿರ ಹುದ್ದೆಗಳನ್ನ ತುಂಬುವಂತ ಒಂದು ನೀಚ ಕೃತ್ಯಕ್ಕೆ ಕೈ ಹಾಕಿದ್ರು ನಮ್ಮ ಹೋರಾಟದಿಂದ ಅದನ್ನ ಸ್ಟಾಪ್ ಮಾಡಿಸಿದೀವಿ ಸರ್ಕಾರಿ ಆದೇಶ ಮಾಡಿಸಿದೀವಿ ಹೊಸ ನೇಮಕಾತಿಗಳು ಇಲ್ಲ ಹಾಗೆ ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಕೆಲಸಕ್ಕೆ ಕೈ ಹಾಕಿದ್ರು ಇರುವಂತಹ ಮೂವತ್ತ ಆರು ಸಾವಿರ ಸರ್ಕಾರಿ ಉದ್ಯೋಗದ ಬ್ಯಾಕ್ಲಾಗ್ಗಳು ನಮಗೆ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ನೆನೆ ಮನೆಯದಕ್ಕಿಂತ ಅದು ಇಪ್ಪತ್ತ ಮೂರು ವರ್ಷಗಳ ಉದ್ಯೋಗಗಳನ್ನ ಇವರು ಕೇವಲ ಎರಡು ತಿಂಗಳಲ್ಲಿ ತುಂಬಿಬಿಟ್ರೆ ನಮ್ಮ ಸಮುದಾಯದ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಏನ್ ಭಿಕ್ಷಾಪಾತ್ರ ಇಟ್ಕೊಂಡು ಹೋಗಬೇಕಾ ಆ ಅನ್ಯಾಯವನ್ನು ಕೂಡ ನಮ್ಮ ಹೋರಾಟದಿಂದ ತಡೆಯಬೇಕಾಯಿತು ಆಮೇಲೆ ಮತ್ತೊಂದು ಕುತಂತ್ರ ಇದು ನೇರವಾದ ಆರೋಪ ಮಾದಿಗರ ಮನೆ ಹಾಳ ಸಿ ಮಾದೇವಪ್ಪ ಮಾಡಿದಂತ ಕೃತ್ಯ ಮಾಡ್ತಾ ಇರುವಂತಹ ಕೃತ್ಯ ಈಗಲೂ ಕೂಡ ಮಾದಿ ನಾನು ಈ ಮಾತನ್ನ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಈ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದೀನಿ ಯಾಕೆ ಅಂತಂದ್ರೆ ಅವ್ರು ಮಾಡಿರೋದಂತದ್ದು ಮಾದಿಗರ ಮನೆ ಹಾಳ ಸಿ ಮಾದೇವಪ್ಪ ಮಾತಾ ಮಾಡ್ತಾ ಇರುವಂತ ಕೆಲಸ ಇದು ಏನು ಬಡ್ತಿ ಸಾವಿರಾರು ಖಾಲಿ ಉದ್ಯೋಗಗಳಿದ್ದಾವೆ ಬ್ಯಾಕ್ಲಾಕ್ಗಳ ಮೂಲಕ ಅದಕ್ಕೆ ಅಪಾಯಿಂಟ್ ಆಗ್ತಾ ಇತ್ತು ಆ ಮೂಲಕ ನಮ್ಮ ಮಾದಿಗ ಸಮುದಾಯದ ನೌಕರರ ಬಂಧುಗಳು ಏನಿದ್ದಾರೆ ಈ ಸಮುದಾಯದ ಸರ್ಕಾರಿ ನೌಕರರು ಗಳಿಂದ ಹಿಡಿದು ಎಸ್ ಪಿ ವರ್ಗು ಐ ಎ ಎಸ್ ವರ್ಗು ಈ ಉದ್ಯೋಗಸ್ಥ ಏನಿದಾರಲ್ಲ ಇವ್ರಿಗೆ ಆ ಪ್ರಮೋಷನ್ ಅಲ್ಲಿ ಮುಂಬರ್ದಿ ಸಿಕ್ಕಿ ಗೌರವಯುತವಾದಂತಹ ಜೀವನವನ್ನ ಮಾಡಬೇಕಿತ್ತು ಈಗ ಏನಾಗಿದೆ ಈ ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪ ಸಿದ್ದರಾಮಯ್ಯವ್ರನ್ನ ಬಾಯಿ ಕಟ್ಟಾಕಿ ಸಿದ್ದರಾಮಯ್ಯವ್ರನ್ನ ಕೈಗೊಂಬೆ ಮಾಡಿಕೊಂಡು ಇಲ್ಲದೆ ಹೋದ್ರೆ ನಿಮ್ಮ ವಿರುದ್ಧ ನಾವು ನಿಂತು ಬಿಡ್ಬೇಕಾಗ್ತದ ಹೆದರ್ಸ್ಕೊಂಡು ಆ ಎಲ್ಲ ಬಡ್ತಿಯ ಜಾಗಗಳನ್ನ ತುಂಬುತ್ತಾ ಇದಾರೆ ನನ್ನ ಸಮುದಾಯದ ನೌಕರರು ನನಗೆ ಎಷ್ಟೋ ಜನ ಫೋನ್ ಮಾಡಿ ಕಣ್ಣಲ್ಲಿ ಈರ್ ಹಾಕಿದ್ದಾರೆ ಸೀನಿಯರ್ ಇದ್ದೀನಿ ನನಗ್ ಪ್ರಮೋಷನ್ ಸಿಗ್ತಾ ಇಲ್ಲ ನನ್ನ ನಂತರ ಇರುವಂತವ್ರಿಗೆ ನನ್ನ ಜೂನಿಯರ್ಸ್ಗೆ ಪ್ರಮೋಷನ್ ಸಿಗ್ತಾ ಇದೆ ಇಷ್ಟು ದಿವಸ ಅವರು ನನ್ನ ಆದೇಶಕ್ಕೆ ಕಾಯ್ತಾ ಇದ್ರು ಇನ್ನು ಮುಂದೆ ನಾನು ಅವರ ಆದೇಶಕ್ಕೆ ಕಾಯ್ಬೇಕಾ ಇದು ಸಾಮಾಜಿಕ ನ್ಯಾಯನಾ ಇಂಥ ಜಾತಿಯ ರೋಗ ಯಾಕೆ ಎಚ್ ಸಿ ಮಹದೇವಪ್ಪ ಯಾಕೆ ಜಾತಿಯ ರೋಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಸಮಾನತೆಯನ್ನ ಕೊಡ್ತೀವಿ ಅಂತ ಭಾಷಣಗಳಲ್ಲಿ ಮಾತಾಡ್ತೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ತೀರಿ ಜಗಜೀವ್ರಾಮನ್ ಅವರ ಉದ್ದೇಶಗಳನ್ನ ಜನಕ್ಕೆ ಸಾರ್ತೀರಿ ಆದ್ರೆ ನೀವೊಬ್ಬ ಜಾತಿಯ ಮಾನಸಿಕ ರೋಗಿಯಾಗಿ ಕೊಳಿತಾ ಇದ್ದೀರಿ ನಿಮ್ಮ ಶವ ಕೂಡ ಜಾತಿಯ ರೋಗದಿಂದ ನೆರಳುತ್ತೆ ಈ ಸಮುದಾಯದ ನನ್ನ ನೌಕರರು ಕಣ್ಣೀರು ಹಾಕಿದ್ರೆ ಅವರ ನಿಟ್ಟುಸಿರ ಶಾಪ ನಿಮ್ಮನ್ನ ನಿಮ್ಮ ಬಿಡುತ್ತೆ ಒಳ್ಳೊಳ್ಳೆ ಪೋಸ್ಟ್ ಬೇಕು ನಿಮ್ಗೆ ಒಳ್ಳೆ ಪೋರ್ಟ್ ಪೋಲಿಯೋ ಬೇಕು ಆದ್ರೆ ಈ ಸಮುದಾಯವನ್ನ ಮಾದಿಗ ಸಮುದಾಯವನ್ನ ಈ ರೀತಿಯಾಗಿ ಗೋರಾಡಿಸುವಂತಾಗ ನಾಶ ಮಾಡುವಂತಾಗ ದುರ್ಬುದ್ಧಿ ಯಾಕೆ ಮಾದಿಗರ ಮನೆ ಹಾಳ ಎಚ್ ನಿಮಗೆ ಬಹಳ ನೋವು ಅನ್ಸುತ್ತಲ್ವಾ ಇಲ್ಲಿರೋ ಎಷ್ಟೋ ನೌಕರಿದ್ದಾರೆ ಪೊಲೀಸರು ಇದಾರೆ ಟೀಚರ್ಸ್ ಇದಾರೆ ಯಾರ ಇದಾರೆ ಅವರೆಲ್ಲರೂ ಯೋಚನೆ ಮಾಡಬೇಕು ಈ ರೀತಿ ಅನ್ಯಾಯ ಮಾಡ್ತಿದ್ರು ಕೂಡ ನಾವು ತಡ್ಕೊಂಡಿದ್ದೀವಲ್ಲ ಎಷ್ಟು ತಾಳ್ಮೆ ಅಲ್ವಾ ಈ ಸಮುದಾಯಕ್ಕೆ ಒಂದು ಸಾರಿ ಯೋಚನೆ ಮಾಡಿ ಪಾಪದ ಕೊಡ ಅಂತ ನಿಮ್ಮ ಅನ್ಯಾಯಗಳ ವಿರುದ್ಧ ಒಂದು ಸಾರಿ ಸಿಡಿದು ನಿಂತ್ರೆ ಆಗ್ಬೋದು ಈ ವ್ಯವಸ್ಥೆ ಸಿಡದಿಲಕ್ಕಾಗಲ್ಲ ಅನ್ಕೊಂಡಿದಿರ ಸಾಧ್ಯ ಆಗತ್ತೆ ಆದ್ರೆ ಕಾನೂನನ್ನ ಗೌರವಿಸ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡೋ ಸಂವಿಧಾನವನ್ನ ಗೌರಸ್ಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ಬಾಯಿ ಮುಚ್ಕೊಂಡು ಈ ಅನ್ಯಾಯವನ್ನ ಸುಮ್ಮನೆ ತಡ್ಕೊಂಡು ಈಗ ನಾನು ಈ ಒಂದು ಕ್ಷೇತ್ರದ ಮೂಲಕ ಇದು ವರ್ಣಾ ಕ್ಷೇತ್ರ ಮತ್ತೊಂದು ನರಸೀಪುರ ಎರಡೂ ಕ್ಷೇತ್ರದ ಮಧ್ಯ ಜಾಗದಲ್ಲಿ ನಿಂತುಕೊಂಡು ಇಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾದಿಗರ ಮನೆ ಹಾಳ ಹೆಚ್ಚಿ ಮಾದೇವಪ್ಪನ ಮಾತಿನ ಕೇಳಿಕೊಂಡು ಸಿಎಂ ಸಿದ್ದರಾಮಯ್ಯ ಮಾದಿಗರ ಮನೆ ಹಾಳರಾಗ್ತಾ ಇದ್ದಾರೆ ಇವರಿಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಒಳ ಮೀಸಲಾತಿಯ ಜಾರಿ ಇಲ್ಲದೆ ನೀವು ಬಡ್ತಿ ನೇಮಕ ಮಾಡಿ ಐರಡ್ ಪೋಸ್ಟ್ಗಳನ್ನೆಲ್ಲ ತುಂಬಿ ನನ್ನ ಸಮುದಾಯಕ್ಕೆ ಕೇವಲ ಪಿ ಒನ್ ಪೋಸ್ಟ್ ಅನ್ನು ಅಥವಾ ಗೇಟ್ ಕಾಯಿ ಪೋಸ್ಟ್ ಅನ್ನು ಟಿವಿ ಕವಿಗಳ ಪೋಸ್ಟ್ ಗಳನ್ನ ಮಾತ್ರ ಕೊಡ್ತೀವಿ ಒಳ ಮೀಸಲಾತಿ ಮೂಲಕ ಅಂತಂದ್ರೆ ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ರು ಅಷ್ಟೇ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ನಾಮ ಮಾಡೇ ಮಾಡ್ತೀವಿ ಇದು ಶಪಥ ಯಾವ ಸಮುದಾಯವನ್ನ ಯಾವ ಸಮುದಾಯವನ್ನ ನೀವು ಕರ್ಗಣಿಸ್ತಾ ಇದ್ದೀರಿ ಜೈ ಮಾತಿಗಳಂತ ಚುನಾವಣೆ ಬಂದಾಗ ಈ ಅಯೋಗ್ಯರಿಗೆ ಓಟ್ ಹಾಕ ಜೋರ ಕೇಳಿ ಈಗಲ್ಲ ಮಾತಾಡುವ ಕೇಳ್ಸ್ ಕೇಳಿ ಫಸ್ಟ್ ಈ ನಿಮ್ಮ ಮನೆ ಹಾಳ್ರಲ್ಲ ನಿಮ್ಮ ಮನೆಗಳನ್ನ ಹಾಳು ಮಾಡ್ತಾರೆ ಮನೆ ಹಾಳಿರ್ತಾರಲ್ಲ ಇವ್ರಿಗೆ ಹೇಳಿ ಜೈ ಮಾದಿಗ ಮಾತಿಗರ ಮನೆ ಹಾಳು ಎಚ್ ಸಿ ಮಾದೇವ ನಾವು ಓಟ್ ಹಾಕಲ್ಲ ಅದ ಜೋರಾಗಿ ಅವತ್ತೇಳಿ ಆ ಕೆಲಸವನ್ನ ಮಾರ್ ತೋರಿಸಿ ಆಗ ಮೆಚ್ಕಬೇಕು ಹೋಗಿ ನಿಮ್ ಖುಷಿ ಈಗೊಂದ್ಸರಿ ಹೇಳಿ ಮಾತಿಗರ ಮನೆ ಹಾಳು ಎಚ್ ಸಿ ಮಾದೇವ ಒಪ್ಪನಿಗೆ ನಮ್ಗೆ ಅನ್ಯಾಯ ಮಾಡಿದ್ರೆ ಓಟ್ ಹಾಕಲ್ಲ ಇಂಥ ಘೋಷಣೆಯನ್ನು ಅದ್ರಿಗೆ ಎಚ್ಚರಿಕೆ ಆಗಿ ಕೊಡಿ ಆದ್ರೆ ಒಂದು ಒಳ್ಳೆ ಮಾತನ್ನು ಹೇಳಿ ಮಾಧೇವಪ್ನವ್ರೆ ನೀವು ನಮ್ಮ ಶತ್ರು ಅಲ್ಲ ನಮ್ಮ ಅಣ್ಣ ತಮ್ಮ ನೀವೇನಾದ್ರೂ ಕೂಡ ಬಡ್ತಿ ನೇಮಕಾತಿಯನ್ನ ಈ ಕೂಡ್ಲೇ ವಾಪಸ್ ಪಡೆದು ಎಲ್ಲವನ್ನೂ ಕೂಡ ಒಳಮಿಸ್ಲಾತಿ ನಂತರ ನೀವು ಮುಂದುವರ್ಸಿದ್ರೆ ನಾವು ನಿಮ್ಗೆ ಕೈ ಹಿಡಿತೀವಿ ಹೌದಾ ನಮಗೆ ಅನ್ಯಾಯ ಮಾಡಿದ್ರೆ ನಿಮಗೆ ಚಟ್ಟ ಕಟ್ತೀವಿ ನಮಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಚಟ್ಟ ಕಟ್ತೀವಿ ಸಿದ್ದರಾಮಯ್ಯವ್ರಿಗೂ ಹೇಳಿ ಎಚ್ ಸಿ ಮಾಧೇವಪ್ಪನ ಕೈಗೊಂಬೆ ತರ ವರ್ತನೆ ಮಾಡಬೇಡಿ ಮುಖ್ಯಮಂತ್ರಿಗಳೇ ಗೌರವ ಇದೆ ನಿಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಆ ಸ್ಥಾನದಲ್ಲಿ ಕೂತು ಆಡಿದಂತ ಮಾತುಗಳನ್ನ ರೂಢಿಗೊಳಿಸಿ ಆಗ ನೀವು ಮಾತಿನ ಮೇಲೆ ನಿಂತ ಮಗ ಆಗ್ತೀರಿ ಇಲ್ಲಾಂತಂದ್ರೆ ಮಾಲಿಗೇಳಿ ಮಗ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ ಜ್ವರ ಕೇಳಿ ಮುಖ್ಯಮಂತ್ರಿಗಳ ಮಾತನ್ನ ಅಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಬಿನೆಟ್ ಅಲ್ಲಿ ಏನ್ ಆದೇಶ ಮಾಡ್ತೀರಿ ನೀವು ನಾವು ಇನ್ನು ಮುಂದೆ ಒಳ ಮೀಸಲಾತಿ ಇಲ್ಲದೆ ಹೊಸ ನೇಮಕಾತಿಗಳಿಲ್ಲ ಬಡ್ತಿ ಇಲ್ಲ ಬ್ಯಾಕ್ಲಾಗಿಲ್ಲ ಅಂತ ಆದ್ರೆ ಅದು ಪೇಪರ್ ಆಗಿಲ್ಲ ಈ ಕರ್ನಾಟಕದ ಸ್ವಾಮಿ ನಿಮಿಷ ಈ ಕರ್ನಾಟಕದ ಬಹುತೇಕ ಜನರಿಗೆ ಗೊತ್ತಿಲ್ಲ ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ಳಿ ಮಾಧ್ಯಮದವರು ದಯವಿಟ್ಟು ಕೇಳಿಸ್ಕೋಬೇಕಿತ್ತು ಮಾಧ್ಯಮದವರು ಕ್ಯಾಬಿನೆಟ್ ಅಲ್ಲಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಏನ್ ಡಿಸಿಷನ್ ಆಯ್ತಲ್ಲ ಅದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹೋಗ್ಬೇಕಿತ್ತು ಅವರು ಆದೇಶ ಮಾಡ್ತಿದ್ರು ಇಲ್ಲ ಬಡ್ತಿ ಇಲ್ಲ ಹೊಸ ನನ್ ಖಾತೆ ಇಲ್ಲ ಅಂತ ಆದ್ರೆ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದಂತ ಆದೇಶವನ್ನ ಇಪ್ಪತ್ತೈದು ಹನ್ನೊಂದು ಒಂದು ತಿಂಗಳ ನಂತರ ಸರ್ಕಾರಕ್ಕೆ ಕಳಿಸ್ತಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಆ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರದ ನಾನೂರ ನಲವತ್ತ ನಾಲ್ಕು ಪೋಸ್ಟ್ಗಳನ್ನ ತುಂಬ ಬಿಡ್ತಾರೆ ಇದು ಮಾನಿಗರ ಮನೆ ಹಾಳ್ತನ ಅಲ್ವಾ ಇಲ್ಲಿ ಅಚ್ಚಿ ಮಾದೇವ ಮಾಡಿದ್ರು ಸರಿ ಅವತ್ತು ಕಳಿಸಿದ್ದ ಆದೇಶ ಪತ್ರದಲ್ಲಿ ಇವರು ಪ್ರಪೋಸಲ್ ಅಲ್ಲಿ ಹೊಸ ನೇಮಕಾತಿಗಳನ್ನ ಮಾತ್ರ ಹೇಳ್ತಾರೆ ಹೊರತು ಬಡ್ತಿದ್ದು ಹೇಳಲ್ಲ ದಾಖಲಾದು ಹೇಳಲ್ಲ ಮತ್ತೆ ಬ್ಯಾಕ್ಲಾಗ್ ತುಂಬುವಂತ ಪ್ರಯತ್ನವನ್ನ ಮಾಡ್ತಾರೆ ಬಡ್ತಿಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾರೆ ನಾನು ಹೋಗಿ ನಾನು ಖುದ್ದು ಸರ್ಕಾರದ ಮುಖ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರನ್ನ ಭೇಟಿ ಮಾಡಿ ವಿಚಾರಿಸಿದಾಗ ಅವ್ರು ಹೇಳ್ತಾರೆ ನರೇಂದ್ರ ಸ್ವಾಮಿ ಅವರು ಮೀಟಿಂಗ್ ಅಲ್ಲಿ ನಮ್ಮ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ ಯಾಕೆ ಬಡ್ತಿ ಕೊಡ್ತಾ ಇಲ್ಲ ನೀವು ಬಡ್ತಿ ಕೊಡಿ ಅಂತ ನೋಡ್ರ ಮಾತಿಗಾರು ಇದ್ದಾರೆ ನರೇಂದ್ರ ಸ್ವಾಮಿ ಹೇಳ್ತಾರೆ ಅಂತ ಬಡ್ತಿ ಕೊಟ್ಬಿಡಿ ಎಲ್ರಿಗೂನು ಎಲ್ರಿಗೂ ಕೊಟ್ಬಿಡಿ ತುಂಬ್ಕೋಬೇಡಿ ಆಮೇಲೆ ಈ ಸಮುದಾಯ ಚಿಪ್ಪಿಡ್ಕೊಂಬರ್ಬೇಕು ಇವ್ರ ಮನೆಗೆ ಮತ್ತೆ ಇಂತ ಅಯೋಧ್ಯರನ್ನ ಓಟ್ ಹಾಕಿ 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 ಕೆಲಿಸ್ತಾ ಇರೋಂತ ಯಾರು ಆ ಜೋರಗಳು ಕೇಳಿ ಇನ್ನು ಮುಂದೆ ತಪ್ಪಾಡ್ತೀರಾ ಎಚ್ಚರಿಕೆ ಕೊಡ್ಬೇಕು ನಿಮ್ಮ ನೀವೆಲ್ಲರೂ ಇದ್ದೀರಿ ಅನ್ನೋ ಧೈರ್ಯದ ಮೇಲೆ ನಾನು ಎಚ್ಚರಿಕೆ ಕೊಡೋದು ನೀವು ಮತ್ತೆ ಚುನಾವಣೆಯಲ್ಲಿ ಉಳ್ತಾ ಬಡಿದ್ರೆ ನಾನಿಲ್ಲಿ ಮಾತಾಡಿದಂತ ಮಾತಿಗೆ ಮೂರ್ ಕಾಸಿನ ಬೆಲೆ ಇರಲ್ಲ ನಾ ಒಂದು ಸಾರಿ ಮಾತಾಡಿದ ಮಾತು ಈಡೇರುತ್ತೆ ಅಂದ್ರೆ ಈ ಸರ್ಕಾರ ಎದುರುಕೊಳ್ಳುತ್ತೆ ಇವರು ಮಾತಾಡಿದ್ರೆ ನಮಗೆ ಚಟ್ಟ ಗ್ಯಾರಂಟಿ ಅಂತ ಆ ಕೆಲಸವನ್ನ ಮಾಡಬೇಕು ಇಲ್ಲಿರುವಂತಹ ಎಲ್ಲ ನನ್ನ ನೌಕರ ಬಂಧುಗಳು ಸ್ಟೂಡೆಂಟ್ಸ್ಗಳು ನೀವು ಮುಖ್ಯಮಂತ್ರಿ ಮನೆಗೂ ಎಚ್ ಸಿ ಮಾಧೇವಪ್ಪನ್ ಮನೆಗೂ ಹೋಗಿ ಕೇಳಿ ಯಾಕೆ ನಿಮ್ಗೆ ಇಂತ ಬುದ್ಧಿ ಎರಡು ತಿಂಗಳಲ್ಲಿ ಒಳ ಜಾತಿ ಜಾರಿಗೊಳಿಸ್ತೀವಿ ಅಂತ ನೀವು ಹೇಳಿದ್ಮೇಲೆ ಎರಡು ತಿಂಗಳು ಬಾಯಿ ಮುಚ್ಚಿಕೊಂಡು ಇರೋಕೆ ನಿಮ್ಗೆ ಏನ್ ಕಷ್ಟ ಒಳ ಜಾತಿ ಜಾರಿ ಆದ್ಮೇಲೆ ಆಟೋಮೆಟಿಕ್ ಆಗಿ ಎಲ್ಲಾ ಪೋಸ್ಟ್ಗಳು ಕೂಡ ತುಂಬಿಕೊಳ್ಳಿ ಯಾವನ್ ಬೇಡ ಅಂತ ನಮ್ಮ ಪಾಲಿನ ಹಕ್ಕು ನಮಗ್ ಸಿಗುತ್ತೆ ನಿಮ್ಮ ಪಾಲಿನ ಹಕ್ಕು ನಿಮಗ್ ಸಿಗುತ್ತೆ ನಮ್ಮ ಪಾಲಿನ ಹಕ್ಕನ್ನು ಕಚ್ಕೊಂಡು ತಿನ್ನುವಂತಹ ರಾಕ್ಷಸ ಹೊಟ್ಟೆ ಹಸಬು ಎಂತದ್ದು ನಿಮ್ಮದು ಎಂತ ರಕ್ತ ಗಣಪತಿ ನೀವು ಅಂತ ಕೇಳಬೇಕು ಒಂದು ಮಾತು ಮತ್ತೆ ರಿಪೇಟು ನೀವು ನಮಗೆ ಅನ್ಯಾಯ ಮಾಡದೆ ಹೋದ್ರೆ ನಿಮ್ ಕೈ ಹಿಡಿತೀವಿ ನೀವು ಇದೇ ಅನ್ಯಾಯವನ್ನು ಮುಂದುವರಿಸಿದ್ರೆ ಬಡ್ತಿಗಳನ್ನೆಲ್ಲ ತುಂಬೇ ನನ್ನ ನೌಕರ ಬಂಧುಗಳಿಗೆ ಅನ್ಯಾಯ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲು ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಮುದಾಯ ನಿಮಗೆ ವಿರುದ್ಧ ನಿಂತಿವೆ ನೀವು ಇತ್ತ ಕತ್ತಿದ್ರೆ ನೋಡೋಣ ಅಂತ ಹೇಳ್ಬೇಕು ಹೇಳ್ತೀರಾ ನೀವ್ ಹೇಳ್ತೀರಂತ ನಂಬಿಕೆ ನಮ್ಗಿದೆ ಅದಕ್ಕೆ ಇಷ್ಟು ಧ್ವನಿ ನಾನು ಹೇಳ್ತೀನಿ ನಾನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಈಗ ಮತ್ತೆ ಇದೇ ಮನೆ ಹಾಡ್ರು ಬರ್ತಾರೆ ಒಳಮಿಸ್ತಾ ಜಾರಿ ಮಾಡ್ಬಿಡ್ತೀವಿ ನಾವಲ್ದ ಇನ್ಯಾರು ಮಾಡಲ್ಲ ಸಿದ್ದರಾಮಯ್ಯ ಕೈಯಲ್ಲಿ ನಡೆಸ್ತಾರೆ ಚುನಾವಣೆ ಗೆದ್ದು ಬಿಡೋಣ ಅಂತ ಬರ್ತಾರೆ ನೀವು ಪ್ರಮಾಣ ಮಾಡಿ ನಾವು ನಮ್ಮ ಮನೆಗೆ ಒಂದು ನಾಯಿಯನ್ನ ತರ್ತೀವಿ ಯಾಕೆ ಅಂತಂದ್ರೆ ಅದು ನಮ್ಮನ್ನ ಕಾವಲು ಕಾಯೋದಕ್ಕೆ ನಮ್ಮ ಕಾಲನ್ನೇ ಕಚ್ಚಕ್ ಬಂದ್ರೆ ಆ ನಾಯಿನ ಏನ್ ಮಾಡ್ತೀರಿ ನೀವು ಇಂಜೆಕ್ಷನ್ ಕೊಡ್ತೀರಿ ಆ ಕೆಲಸವನ್ನೇ ನಾವು ಮಾಡ್ಬೇಕು ಈ ಸಟ್ಪಿಟಿಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಳ ಮೀಸಲಾತಿ ಜಾರಿ ಮಾಡದೆ ಗೌರವಿಸೋಣ ಒಳ ಮೀಸಲಾತಿ ಜಾರಿ ಮಾಡದೆ ಕಾಂಗ್ರೆಸ್ ಪಕ್ಷದ ಯಾರೇನು ನಿಂತಿರಲಿ ಆ ಟಿಪಿ ಎಲೆಕ್ಷನ್ ಅಲ್ಲೇ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಂತಿರ್ಲಿ ನಿಂತಿರಲಿ ನಿರ್ಲಾಮ ಮಾಡ್ಕೊಡಿ ಕಾಂಗ್ರೆಸ್ ಪಕ್ಷವನ್ನ ಅವಾಗ ಬುದ್ಧಿ ಬರುತ್ತೆ ಅವಾಗಲೇ ಬುದ್ಧಿ ಬರೋದಿಲ್ಲ ಈ ಒಂದು ಹಠವನ್ನ ತೊಡೆದು ಹೋದ್ರೆ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ಆ ಕಾರಣಕ್ಕೆ ಜೀವ ಬಿಟ್ಟಂತಹ ಆ ಕಾರಣಕ್ಕೆ ರಕ್ತ ಹರಿಸ ಆ ಕಾರಣಕ್ಕೆ ಕುಟುಂಬಗಳನ್ನ ನಾಶ ಮಾಡ್ಕೊಂಡಂತಹ ಆ ಕಾರಣಕ್ಕೆ ತನ್ನ ಮಕ್ಕಳ ಭವಿಷ್ಯವನ್ನ ಬಿಟ್ಟಂತಹ ಆ ಎಲ್ಲ ನನ್ನ ಹಿರಿಯರಿಗೆ ಅವಮಾನ ಮಾಡ್ದಂಗಾಗತ್ತೆ ಇವತ್ತು ಎರಡು ತಿಂಗಳು ಅವಧಿ ಸಿಕ್ಕಿದ್ದು ಕೇವಲ ನಮ್ಮ ಚಳುವಳಿ ಅಂತ ನಾವು ಎಲ್ಲ ತಿಟ್ಕೋಬಾರ್ದು ಆ ಹಿರಿಯರು ಎಷ್ಟು ಜನ ಸತ್ತೋದ್ರು ಅವ್ರ ಹೆಸರುಗಳನ್ನ ನಾಪಿಸ್ಕೊಳ್ಳಿ ಹುಬ್ಳಿಲ ಸತ್ತ ನನ್ನ ಅಣ್ಣ ತಮ್ಮಂದ್ರನ್ನ ಜ್ಞಾಪಿಸಿಕೊಳ್ಳಿ ಎಲ್ಲೆಲ್ಲಿ ಯಾರೇನ್ ಸಾವುಗಳಾಯ್ತು ಹಾಕೊಳ್ಳಿ ಇಷ್ಟು ಸಾವುಗಳಾದ್ರೂ ಕೂಡ ಇವರ ಸಮಾಧಿ ಮೇಲೆ ಇವರು ಸ್ವಾರ್ಥವನ್ನ ಸಾಧಿಸ್ಕೊತಾ ಇದಾರೆ ನಮ್ಮ ಅಕ್ಕನ್ನ ಕೂಡ ಹೋಗ್ತಾ ಇಲ್ಲ ಬಡ್ತಿಗಳನ್ನ ತುಂಬಿ ಎಲ್ಲಾ ಕ್ಲಿಯರ್ ಮಾಡ್ಬಿಟ್ರೆ ನಮ್ಗೆ ಏನ್ ಸಿಗುತ್ತೆ ಯೋಚನೆ ಮಾಡಿ ನೌಕರ ಬಂಧುಗಳು ಏನ್ ಸಿಗುತ್ತೆ ನಮಗೆ ಆದ್ರೆ ಒಂದ್ ಎಚ್ಚರಿಕೆ ಬಡ್ತಿಗಳನ್ನ ತುಂಬುವಂತ ಕೆಲಸವನ್ನ ನೀವು ಹೀಗೆ ಮುಂದುವರಿಸಿದ್ರೆ ನಿಮ್ಮ ಮನೆಗಳಿಗೆ ಲಗ್ಗೆ ಹಾಕುವಂತ ಕೆಲಸವನ್ನ ನಾವು ಕಡಾ ಖಂಡಿತ ಮಾಡ್ತೀವಿ ಇದು ಮಾಧ್ಯಮ ಪೂರ್ವಾರ್ಥ ಆಗ್ಬೇಕು ಮುನಿಯ ಪೂರ್ವಾರ್ಥ ಆಗ್ಬೇಕು ಇಬ್ಬರಿಗೂ ಅರ್ಥ ಆಗ್ಬೇಕು ಸಿದ್ದರಾಮಯ್ಯಗೂ ಅರ್ಥ ಆಗ್ಬೇಕು ಸ್ನೇಹಿತರೆ ಸಮಯ ಅಲ್ಲ ನಾವು ಮುಂದೆ ಊರ್ಗೆ ಹೋಗ್ಬೇಕಾಗಿದೆ ದಯಮಾಡಿ ನಮ್ಮನ್ನು ಕಳಿಸ್ಕೊಡಿ ಎರಡು ನಿಮಿಷದಲ್ಲಿ ಈ ಕಾರ್ಯಕ್ರಮ ಮುಗಿತಾ ಇದೆ ಒಂದನಾರು ಪಡೆ ಯಾರಾದ್ರೂ ಮಾಡಿ ದಯಮಾಡಿ ನೀವೆಲ್ಲರೂ ಕೂಡ ಇಲ್ಲಿ ಆರು ಮಾತಿಗೆ ಭದ್ರಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಆಗ್ತೀವಿ ತಮ್ಮೆಲ್ಲರೂ ಶುಭಾವಳಿ